ಆಸ್ಪತ್ರೆಯ ವೈದ್ಯರು ಬಡವರಿಂದ ಹಣ ಪಡೆಯುವುದು ಕ್ಷಮಿಸದೇ ಇರುವ ಸಂಗತಿ, ಸಚಿವ ಎಂಸಿ ಸುಧಾಕರ್. ಆಸ್ಪತ್ರೆಗೆ ಭೇಟಿ ನೀಡಿದ ಸಚಿವ ಎಂಸಿ ಸುಧಾಕರ್, ಸರ್ಕಾರಿ ಆಸ್ಪತ್ರೆಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಡವರು ಬರುತ್ತಾರೆ. ವೈದ್ಯರ ಸೇವೆ ದೇವರ ಸೇವೆ ಎಂದು ಜನ ನಂಬಿ ವೈದ್ಯರ ಬಳಿ ಬರುತ್ತಾರೆ. ಅವರಿಂದ ವೈದ್ಯರು ಹಣ ಪಡೆಯುವುದು ಕ್ಷಮಿಸದೇ ಇರುವ ಸಂಗತಿ ಎಂದು Chikkaballapur ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಎಂಸಿ ಸುಧಾಕರ್ ಅವರು Chintamani ಆಸ್ಪತ್ರೆಯ ವೈದ್ಯರ ವಿರುದ್ಧ ಬೇಸರ ವ್ಯಕ್ತಪಡಿಸಿದ್ದಾರೆ. ಇಂದು ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಭೇಟಿ ನೀಡಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ಬಿಲ್ಡಿಂಗ್ ಪರಿಶೀಲನೆ ನಡೆಸಿದ ನಂತರ ಮಾತನಾಡಿದ ಅವರು, ಇತ್ತೀಚೆಗೆ ಆಸ್ಪತ್ರೆಯಲ್ಲಿ ವೈದ್ಯರೊಬ್ಬರು ಲಂಚ ಪಡೆಯುವ ಬಗ್ಗೆ ಗಮನಕ್ಕೆ ಬಂದಿದ್ದು, ಅವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲು ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಸಾರ್ವಜನಿಕರು ಯಾವುದೇ ಕಾರಣಕ್ಕೂ ವೈದ್ಯರಿಗೆ ಹಣ ನೀಡುವಂತಿಲ್ಲ. ಒಂದು ವೇಳೆ ವೈದ್ಯರು ಹಣಕ್ಕೆ ಬೇಡಿಕೆ ಇಟ್ಟರೆ ನನ್ನ ಗಮನಕ್ಕೆ ತರತಕ್ಕದ್ದು ಎಂದು ಹೇಳಿದ ಅವರು, ನಲವತ್ತು ಹಾಸಿಗೆ ಇದ್ದ ಆಸ್ಪತ್ರೆ ನೂರಕ್ಕೆ ಇರುತ್ತದೆ. ಆಸ್ಪತ್ರೆಯಲ್ಲಿ ತುರ್ತು ಸೇವೆಗಳಿಗೆ ಪ್ರಯತ್ನ ಮಾಡಲಾಗುತ್ತಿದೆ. Chikkaballapur ಜಿಲ್ಲೆಯಲ್ಲಿ ಇರುವ ಎಲ್ಲ ಸರ್ಕಾರಿ ಆಸ್ಪತ್ರೆಗಳ ಸಮಸ್ಯೆಗಳು ಸುಧಾರಿಸಲು ಎಲ್ಲಾ ರೀತಿಯಾದಂತಹ ಪ್ರಯತ್ನಗಳು ನಡೆಯುತ್ತಿವೆ ಎಂದು ಹೇಳಿದ್ದಾರೆ. ಈಗಾಗಲೇ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ಕೊರತೆ ಇದ್ದು, ಇದನ್ನ ಸರಿಪಡಿಸಲು ಸರ್ಕಾರ ಎಲ್ಲಾ ರೀತಿಯ ಕ್ರಮಗಳನ್ನ ಕೈಗೊಂಡಿದೆ. ಶೀಘ್ರದಲ್ಲೇ Chintamani ನಗರದ ಟಿಪ್ಪು ನಗರ ಸೇರಿದಂತೆ ಬೇರೆ ಭಾಗಗಳಲ್ಲಿ ಜನರ ಅನುಕೂಲಕ್ಕಾಗಿ ನಮ್ಮ ಕ್ಲಿನಿಕ್ ಆರಂಭ ಮಾಡಲು ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ ಎಂದು ವಿವರಿಸಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ವಿ ಅಮರ್, ಸೈಯದ್ ಆದಿಲ್ ಪಾಷಾ, ನಗರಸಭಾ ಸದಸ್ಯರಾದ ಜಗದೀಶ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಸ್ಕೂಲ್ ಸುಬ್ಬಾರೆಡ್ಡಿ, ಬುಕ್ಕನಹಳ್ಳಿ ಶಿವಣ್ಣ, ಶ್ರೀನಿವಾಸ್, ಡಾಕ್ಟರ್ ಸಂತೋಷ್ ಕುಮಾರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಟೆಂಡರ್ ಅವಧಿ ಮುಗಿದಿದೆ,
ಪಾರ್ಕಿಂಗು ಇವೆಲ್ಲ ಏನಾಗಿದೆ, ಟೆಂಡರ್ ಕರಿತೀವಿ.
ಅವಧಿ ಮುಗಿದಿದೆ, ಹೊಸ
ಇದು ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಆಸ್ಪತ್ರೆ. ಇವತ್ತು ಯಾರೇ ಟೆಂಡರ್ ಕರೆದಿದ್ರು ಕೂಡ ಅವ್ರ ಮೇಲೆ ದಬ್ಬಾಳಿಕೆ ಮಾಡೋಂಥವ್ರು ಕಮ್ಮಿ ಇಲ್ಲ. ಇವತ್ತು ಅಂಗಡಿಗಳಿಗೆ ಹೋಗುವಂಥವ್ರು ಒಳಗೆ ಅಲ್ಲಿ ಆ ಕಡೆ ಅಷ್ಟಂತೂ ಒಳಗೆ ನಿಲ್ಸ್ಬಿಟ್ಟೋದು, ಆಚೆ ಹೋಗೋದು. ಅವರು ಅಕಸ್ಮಾತ್ ಏನೋ ದುಡ್ಡು ಸಿಗತ್ತೆ ಅಂತ ಒಳಗೆ ನಿಲ್ಸ್ಬಿಟ್ಟು ಆಚೆವರೆಗೂ ಅವಕಾಶ ಕೊಡುವಂಥ ಕೆಲಸ ಆಗ್ತಾ ಇದೆ. ಅದರಿಂದ ಇವತ್ತು ಈಗ ಪಾರ್ಕಿಂಗ್ ವ್ಯವಸ್ಥೆಯನ್ನು ಇವೆಲ್ಲ ಟೆಂಡರ್ ಕರೆದು ಗುತ್ತಿಗೆ ಕೊಟ್ಟು ಮಾಡುವಂಥದ್ದು ಇಲ್ಲ, ಅದನ್ನು ಬಿಗಿಗೊಳಿಸುವಂಥದ್ದಕ್ಕೆ ಮತ್ತೊಂದಕ್ಕೆ ನಾನು ಯಾಕಂದರೆ ವೈದ್ಯರು ಅದು ಮಾಡಬೇಕು, ಈ ಕಡೆ ಸೇವೆಗಳು ಮಾಡಬೇಕು, ಇವೆಲ್ಲ ಇದೆ.
ಪ್ರಯತ್ನ ಮಾಡ್ತಾ ಇದ್ದೀವಿ.
ಅದರಿಂದ ಇವೆಲ್ಲ ಕೆಲವು ಸಾರ್ವಜನಿಕರನ್ನ ನಾನು ವಿನಂತಿಸ್ಕೊಳ್ತೇನೆ, ಆಸ್ಪತ್ರೆ ಆವರಣದಲ್ಲಿ ದಯವಿಟ್ಟು ಸ್ವಲ್ಪ ಶಿಸ್ತಿನಿಂದ ಒಂದು ವ್ಯವಸ್ಥಿತವಾಗಿ ಒಂದು ಮುಂದೆ ಇದಕ್ಕೆಲ್ಲ ಸ್ವಲ್ಪ ಡಿಸೈನ್ ಮಾಡ್ತೀವಿ ಒಂದು ಇದು. ಯಾಕಂದರೆ ಸ್ವಲ್ಪ ನೋಡಿ ಇಲ್ಲೆಲ್ಲ ಎಲ್ಲಂದ್ರಲ್ಲಿ ನಿಲ್ಲಿಸುವಂಥದ್ದು ಇದೆ ಇಲ್ಲಿ, ನಾನು ಇಲ್ಲ ಅಂತ ನಾನು ಹೇಳಲ್ಲ. ಯಾಕಂದರೆ ಡೆಸಿಗ್ನೇಟೆಡ್ ಆಗಿ ಕರೆಕ್ಟಾಗಿ ಎಲ್ಲಿ ದ್ವಿಚಕ್ರ ವಾಹನ ನಿಲ್ಲಿಸ್ಬೇಕು, ಎಲ್ಲಿ ಫೋರ್ ವೀಲರ್ ನಿಲ್ಲಿಸ್ಬೇಕು, ಅದನ್ನು ಕರೆಕ್ಟಾಗಿ ನಾವು ಇದು ಮಾಡಿದಾಗ ಖಂಡಿತ ಅದಕ್ಕೆ ಸಾಧ್ಯ ಆಗುತ್ತೆ. ನೋಡೋಣ, ಈಗ ಕೆಲವು ನಾನು ಎಲ್ಲ ಹೆಚ್ಚು ಹೇಳೋಕ್ಕಾಗೋದಿಲ್ಲ, ಈ ಕೆಲವು ವಿಚಾರ ಕೆಲವೆಲ್ಲ ಬದಲಾವಣೆಗಳು ಮಾಡೋಂಥದ್ದು ಮಾಡ್ತಾ ಇದೀವಿ. ಅವಾಗ ಅದಕ್ಕೆ ಒಂದು ಸರಿಯಾದ ರೀತಿ ವಾಹನ ನಿಲುಗಡೆ ವ್ಯವಸ್ಥೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಸರ್, ನಗರ
ಸುಮಾರು ಎಂಟು ಮುಕ್ಕಾಲು ಕೋಟಿದು ಕಾಮಗಾರಿ ಪ್ರಗತಿಯಲ್ಲಿದೆ.
ಎರಡು ಮೂರು ದಿವಸಗಳ ಹಿಂದೆ ಮೇಲೆ ಕಾಂಕ್ರೀಟ್ ಹಾಕುವಂಥ ಕೆಲಸ ಇತ್ತು. ನಮ್ಮ ಆಸ್ಪತ್ರೆ ಅಭಿವೃದ್ಧಿ ಸಮಿತಿಯ ಸದಸ್ಯರಿಗೆಲ್ಲ ಜವಾಬ್ದಾರಿ ಹೇಳಿದ್ದು. ನನಗೆ ವಿಧಾನಸಭೆ ಅಧಿವೇಶನ ಇತ್ತು. ಕಾಮಗಾರಿ ಗುಣಮಟ್ಟ ಕಾಯ್ಕೋಬೇಕು ಮತ್ತು ಯಾವುದೇ ರೀತಿ ಇಲ್ಲಿ ತೊಂದರೆ ಆಗದ ರೀತಿಯಲ್ಲಿ ಅವ್ರ ಸಹಕಾರವನ್ನು ನೀಡಬೇಕು ಅಂತ ಹೇಳಿದ್ದೆ. ನಮ್ಮ ಸ ಆಸ್ಪತ್ರೆ ಅಭಿವೃದ್ಧಿ ಸಮಿತಿ ಸದಸ್ಯರೆಲ್ಲ ಇಲ್ಲಿದ್ದು ಇಲ್ಲಿ ಕಾಮಗಾರಿ ಗುಣಮಟ್ಟ ಕಾಯ್ದುಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಈಗ ಇದು ಅರವತ್ತು ಬೆಡ್ ಇದ್ದಿದ್ದು ಈಗ ಇನ್ನೊಂದು ನಲ್ವತ್ತು ಬೆಡ್ಡು ಹೆಚ್ಚುವರಿ ಆಗುತ್ತೆ. ನೂರು ಬೆಡ್ ನೂರು ಹಾಸಿಗೆಗಳ ಆಸ್ಪತ್ರೆ ಆಗ್ತದೆ. ಈಗ ಅಲ್ಲಿ ಈಗಾಗಲೇ ನೂರ ಹಾಸಿಗೆಗಳ ಆಸ್ಪತ್ರೆ ಇದೆ. ಈಗ ಅದನ್ನು ಮೇಲ್ದರ್ಜೆಗೆ ಏರಿಸಬೇಕು ಅಂತಕ್ಕಂಥದ್ದಕ್ಕೆ ಒಂದು ಎಲ್ಲ ರೀತಿ ಸಮಗ್ರ ಯೋಜನೆಯನ್ನು ನಾವು ರೆಡಿ ಮಾಡಿದ್ದೀವಿ. ಈಗ ಅದಕ್ಕೆ ಅನುದಾನ ಒಂದು ವ್ಯವಸ್ಥೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತೊಂದು ಬೇರೆ ಒಂದು ತುರ್ತು ಸೇವೆಗಳ ಒಂದು ವ್ಯವಸ್ಥೆಗೂ ಒಂದು ಪ್ರಯತ್ನ ಆಗ್ತಾ ಇದೆ. ಅದು ಹೇಳ್ತೀನಿ ಮುಂದೆ, ಅದು ಇದೆಲ್ಲ ಆದಮೇಲೆ ಅದಕ್ಕೆ ಒಂದು ತಮ್ಮ ಗಮನಕ್ಕೆ ತರ್ತೀವಿ. ಅದರಿಂದ ಒಟ್ಟಲ್ಲಿ ಇವತ್ತು ಜಿಲ್ಲೆಯಲ್ಲಿ Chikkaballapur ದಲ್ಲಿ ವೈದ್ಯಕೀಯ ಕಾಲೇಜಿದೆ. ಅಲ್ಲಿ ಒಂದು ಆಸ್ಪತ್ರೆ ಈಗ ಸದ್ಯಕ್ಕೆ Chikkaballapur ನಗರದಲ್ಲಿ ನಡೀತಾ ಇದೆ. ಅಲ್ಲಿಗೆ ಸುಮಾರು ಒಂಬತ್ತು ಕೋಟಿ ಚಿಲ್ಲರೆದು ಟೆಂಡರ್ ಆಗ್ತಾ ಇದೆ. ಬಹುಶಃ ಇನ್ನು ಕೆಲವೇ ದಿನಗಳಲ್ಲಿ ಅಲ್ಲಿ ಡಯಾಗ್ನೋಸ್ಟಿಕ್ ಬ್ಲಾಕ್ ಅಂತ ಪ್ರತ್ಯೇಕವಾಗಿ ಕಟ್ತಾ ಇದ್ದೀವಿ. ಸಿ ಟಿ ಸ್ಕ್ಯಾನ್ ಇದೆ, ಅದು ಈ ಒಂದು ಹಳೆ ಆಸ್ಪತ್ರೆಯಲ್ಲಿ ಈಗ ಅಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಅಂತ ಹಳೆ ಆಸ್ಪತ್ರೆಯಲ್ಲಿ ಏನು ಪ್ರಾರಂಭ ಮಾಡಿದ್ವಿ ನಾನು ಮಂತ್ರಿ ಆದಮೇಲೆ ಅಲ್ಲಿದೆ. ಈಗ ಅದನ್ನೆಲ್ಲ ಒಂದೇ ಕಡೆ ಎಮ್ ಆರ್ ಐ ಕೊಡ್ತೀವಿ ಅಂತ ಹೇಳಿದ್ದಾರೆ ಮಂತ್ರಿಗಳು, ವೈದ್ಯಕೀಯ ಶಿಕ್ಷಣ ಸಚಿವರು. ಯಾಕಂದರೆ ಮೆಡಿಕಲ್ ಕಾಲೇಜ್ ಅಟ್ಯಾಚ್ಮೆಂಟ್ ಇರೋದ್ರಿಂದ ಅಲ್ಲೂ ಮೇಲ್ಗಡೆ ಅಲ್ಲಿ ಇರ್ತಕ್ಕಂಥ ಆಸ್ಪತ್ರೆಗೆ ಮೇಲ್ಗಡೆ ಎರಡು ಅಂತಸ್ತುಗಳನ್ನು ಮಾಡಬೇಕು, ಒಂದೆರಡು ಫ್ಲೋರ್ ಹೆಚ್ಚುವರಿ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಈ ರೀತಿಯಾಗಿ ಜಿಲ್ಲೆಯಲ್ಲಿ ಆಸ್ಪತ್ರೆಗಳ ವ್ಯವಸ್ಥೆಯನ್ನು ಸುಧಾರಿಸಬೇಕು. ನಮಗೆ ಸಮಸ್ಯೆ ಕಾಡ್ತಾ ಇರ್ತಕ್ಕಂಥದ್ದು ವೈದ್ಯರದು. ಇವತ್ತು ಸುಮಾರು ಬಾರಿ ನಾವು ಬೇರೆ ಬೇರೆ ಒಂದು ಯೋಜನೆಗಳಲ್ಲಿ ಗುತ್ತಿಗೆ ಆಧಾರದ ಮೇಲೆ ವೈದ್ಯರ ನೇಮಕಾತಿಗೆ ನಾವು ಕರೆದಾಗ ಅಷ್ಟು ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಸಿಗ್ತಾ ಇಲ್ಲ. ಕಾರಣ ಕೆಲವರು ಭಾಳಷ್ಟು ಜನ ಪಿ ಜಿ ಎಕ್ಸಾಮ್ಗೆ, ನೀಟ್ ಎಕ್ಸಾಮ್ಗೆ ಓದಬೇಕು ಅನ್ನೋದು, ಕೆಲವರು ಬರೋದಿಲ್ಲ, ಬಂದರೆ ರಜಾಕ್ಕೆ ಹೋಗ್ತಾರೆ. ಸ್ವಲ್ಪ ಇದು ನಮಗೆ ತಜ್ಞರದ್ದು ಸಮಸ್ಯೆ ಇದೆ. ಈಗ ಇವೆಲ್ಲ ಇದ್ರೂ ಕೂಡ ಇವತ್ತು ನಿರಂತರವಾಗಿ ನಾವು ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ. ಒಟ್ಟಿನಲ್ಲಿ ಸರ್ಕಾರಿ ಆಸ್ಪತ್ರೆಗಳ ಒಂದು ವ್ಯವಸ್ಥೆ ಸುಧಾರಣೆ ಆಗಬೇಕು, ವೈದ್ಯರ ಮನಸ್ಥಿತಿನೂ ಬದಲಾವಣೆ ಆಗಬೇಕು ಮತ್ತು ಈ ಸರ್ಕಾರಿ ವ್ಯವಸ್ಥೆ ಮೇಲೆ ಸಾರ್ವಜನಿಕರಿಗೆ ನಂಬಿಕೆ ಬರಬೇಕು. ಈ ನಿಟ್ಟಿನಲ್ಲಿ ನಾವು ಎಲ್ಲ ರೀತಿ ಕ್ರಮ ತೆಗೆದುಕೊಳ್ತಾ ಇದ್ದೀವಿ. ಜಿಲ್ಲೆಯಲ್ಲೇ ದೊಡ್ಡ ತಾಲೂಕು ನಮ್ಮದು, ನಗರನೂ ದೊಡ್ಡದು, ತಾಲೂಕು ದೊಡ್ಡದು. ಅದರಿಂದ Chikkaballapur ದಲ್ಲಿ ವೈದ್ಯಕೀಯ ಕಾಲೇಜ್ ಇರೋದ್ರಿಂದ ಇದನ್ನು ಇಲ್ಲಿ ನಮ್ಮ ಆಸ್ಪತ್ರೆನ ಉನ್ನತ ಮಟ್ಟಕ್ಕೆ ದರ್ಜೆಗೆ ಈಗಾಗಲೇ ನೋಡಿ ಇದು ನೂರ ನೂರ ಹಾಸಿಗೆ ಆಯಿತು, ಅದು ನೂರ ಹಾಸಿಗೆ ಆಯಿತು. ಇನ್ನೊಂದು ಬೇರೆ ಒಂದು ಸದ್ಯದಲ್ಲೇ ಅದನ್ನು ಕೂಡ ಒಂದು ಎರಡು ತಿಂಗಳಲ್ಲಿ ತಮ್ಮ ಗಮನಕ್ಕೆ ತರ್ತೀನಿ.
ಸೊ ಅದು ಆಗುತ್ತೆ. ಆಮೇಲೆ ಈ ಆಸ್ಪತ್ರೆಯಲ್ಲಿ ಮತ್ತೆ ಇನ್ನೊಂದು ಎಪ್ಪತ್ತೆಂಬತ್ತು ಬೆಡ್ ಹೆಚ್ಚು ಮಾಡುವಂಥದ್ದಕ್ಕೆ ಒಂದು ಯೋಜನೆ ರೆಡಿ ಮಾಡಿದ್ದೀವಿ. ಮೇಲೆ ಇನ್ನೂ ಎರಡು ಫ್ಲೋರ್ ಕಟ್ಟಬೇಕು ಅಂತಕ್ಕಂಥ ಯೋಜನೆ ಇದೆ ಹಳೆ ಆಸ್ಪತ್ರೆ ಮೇಲೆ. ಒಟ್ಟಾರೆಯಾಗಿ ಅದನ್ನು ಒಂದು ಸ ಖಾಸಗಿ ಕಾರ್ಪೊರೇಟ್ ಆಸ್ಪತ್ರೆಯಲ್ಲಿ ಏನು ಸೌಲಭ್ಯ ಇರ್ತದೆ ಆ ರೀತಿ ಅದನ್ನು ವಿನ್ಯಾಸವನ್ನು ಮಾಡಿಸುವಂಥ ಕೆಲಸ ಆಗಿದೆ. ಆದರೆ ಹಣದ ಅನುದಾನದ ಒಂದು ವ್ಯವಸ್ಥೆ ಮಾಡಬೇಕು. ಅದಕ್ಕೂ ಕೂಡ ಏನೇನೋ ಬೇರೆ ಬೇರೆ ಮಾರ್ಗಗಳನ್ನು ಹುಡುಕ್ತಾ ಇದ್ದೀನಿ. ಖಂಡಿತ ಈ ಒಂದು ನಾಲ್ಕು ವರ್ಷ ನನಗಿನ್ನ ಅವಧಿ ಇದೆ. ನಾಲ್ಕು ವರ್ಷದಲ್ಲಿ ಅದನ್ನು ಆದಷ್ಟು ಅದನ್ನು ಮಾಡುವಂಥ ಒಂದು ಪ್ರಯತ್ನ ಮಾಡಿ ಇವತ್ತು ಒಳ್ಳೆಯ ಸೇವೆ, ವೈದ್ಯಕೀಯ ಸೇವೆ ನಮ್ಮ ತಾಲೂಕಿನ ಜನತೆಗೆ ಸಿಗಬೇಕು, ಪಕ್ಕದ ಶಿಡ್ಲಘಟ್ಟಕ್ಕೂ ಸಿಗಬೇಕು, ಇನ್ನು ಬೇರೆಯವರು ಹತ್ರದಲ್ಲಿರ್ತಕ್ಕಂಥವ್ರಿಗೂ ಸಿಗಬೇಕು ಅಂತಕ್ಕಂಥ ಉದ್ದೇಶದಿಂದ ಒಂದು ಯೋಜನೆ ಹಾಕೊಂಡಿದ್ವಿ.
ಸರ್ ಮತ್ತೆ
ಗಮನಕ್ಕೆ ತಂದರು. ಖಂಡಿತ ಇದು ನಾವು ಯಾರೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ವೈದ್ಯರಿಗೆ ಒಳ್ಳೆ ನಾವು ಸರ್ಕಾರಿ ವೇತನ ಕೊಡ್ತಾರೆ. ಇವತ್ತು ಸರ್ಕಾರಿ ಸೇವೆಯಲ್ಲಿ ಸೇರ್ಕೊಂಡಿರ್ತಕ್ಕಂಥ ವೈದ್ಯರು ಅವರಿಗೆ ಗೊತ್ತಿದೆ, ಇದು ನಾವು ಸೇವೆ ಮಾಡೋದಕ್ಕೆ ಇಲ್ಲಿ ಈ ಇಲಾಖೆಯಲ್ಲಿ ಸೇರಿದ್ದೀವಿ. ನಾವು ಈ ಆಸ್ಪತ್ರೆಗಳಲ್ಲಿ ಬಡವರು ಬರ್ತಾರೆ, ಅವರಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಹೋಗಿ ಚಿಕಿತ್ಸೆಗೆ ಹಣ ಕೊಟ್ಟು ಪಡೀತಕ್ಕಂಥ ಶಕ್ತಿ ಇಲ್ಲದೆ ಇರ್ತಕ್ಕಂಥವ್ರು ಇವತ್ತು ಇಲ್ಲಿ ಬರ್ತಾ ಇದ್ದಾರೆ. ಅಂಥವ್ರ ಹತ್ರ ಇವತ್ತು ಹಣ ಪಡಿತಕ್ಕಂಥದ್ದು ನಿಜವಾಗ್ಲೂ ಅದನ್ನು ಕ್ಷಮಿಸೋಕ್ಕೆ ಆಗದೆ ಇರ್ತಕ್ಕಂಥದ್ದು. ಖಂಡಿತ ಅದನ್ನು ಈಗಾಗಲೇ ನಮಗೆ ನಮ್ಮ ಮೆಡಿಕಲ್ ಆಫೀಸರ್ಗೆ ಹೇಳಿದ್ದೀವಿ, ಅದನ್ನು ತನಿಖೆ ಅವರು ಅದ್ರ ಬಗ್ಗೆ ಬಹಳ ಕಠಿಣವಾಗಿ ಕ್ರಮ ತಗೋಬೇಕು. ನಾನು ಡಿ ಎಚ್ ಅವ್ರಿಗೂ ಹೇಳ್ತೀನಿ. ಆ ರೀತಿ ನಾನು ಮತ್ತೊಮ್ಮೆ ವೈದ್ಯರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಈ ರೀತಿಯಾದಂಥ ಒಂದು ಮನಸ್ಥಿತಿಯನ್ನು ನಾವು ಬಿಡಬೇಕು. ಯಾಕಂದ್ರೆ ನಾನು ಹಿಂದೇನೂ ಇಲ್ಲಿ ಸಭೆ ಮಾಡಿದಾಗ ಭಾಳಷ್ಟು ಸೂಕ್ಷ್ಮವಾಗಿ ಎಲ್ಲರಿಗೂ ಹೇಳಿದ್ದೆ, ಇಲ್ಲಿರ್ತಕ್ಕಂಥದ್ದು ಸೇವೆ ಮಾಡಬೇಕು ಅಂತ. ಆಮೇಲೆ ಈಗ ನಮ್ಮಲ್ಲಿ ನಿರ್ಬಂಧ ಇಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರ ಸಮಯ ಏನು ಸೇವಾ ಸಮಯ ಏನಿರ್ತದೆ ಆ ಸಮಯ ಮೀರಿದ ಆದಮೇಲೆ ಅವರು ಖಾಸಗಿಯಾಗಿ ಅವರು ಪ್ರಾಕ್ಟೀಸ್ ಮಾಡುವಂಥದ್ದಕ್ಕೆ ಅವರಿಗೆ ಅವಕಾಶ ಇದೆ. ಅದರಿಂದ ಅದನ್ನು ನಿರ್ಬಂಧ ಏನಿಲ್ಲ, ಎಲ್ಲೂ ಖಾಸಗಿಯಲ್ಲಿ ಮಾಡಬಾರ್ದು ಅಂತಿಲ್ಲ, ಅವ್ರ ಹೆಸರಲ್ಲಿ ಮಾಡಬಾರ್ದು. ಅವರು ಅಂದರೆ ಅವರ ಹೆಸರಲ್ಲಿ ಆಸ್ಪತ್ರೆ ಮತ್ತೊಂದು ಪ್ರಾರಂಭ ಮಾಡೋಕ್ಕಿಲ್ಲ, ಆದರೆ ಕನ್ಸಲ್ಟೆಂಟಾಗಿ ಹೋಗ್ಲಿಕ್ಕೆ ಅವಕಾಶ ಇದೆ. ಈ ಥರ ಸರ್ಕಾರದಲ್ಲೂ ಸ್ವಲ್ಪ ಅವಕಾಶಗಳು ಕೊಟ್ಟಿದ್ರು ಸಹ ಇವತ್ತು ಅದನ್ನು ಈ ಮಟ್ಟಕ್ಕೆ ಕೈಚಾಚಿ ಬಡವರ ಹತ್ರ ಹಣ ಪಡಿತಕ್ಕಂಥದ್ದು ನಾವು ಯಾರು ಒಪ್ತಕ್ಕಂಥ ವಿಚಾರ ಅಲ್ಲ. ಖಂಡಿತ ಅದ್ರ ಬಗ್ಗೆ ಕ್ರಮ ಮಾಡ್ತೀವಿ ನಾವು. ಏನು ಕಾನೂನು ವ್ಯಾಪ್ತಿಯಲ್ಲಿ ಏನು ಕ್ರಮ ಆಗಬೇಕು ಅದನ್ನು ಖಂಡಿತ ಮಾಡ್ತೀವಿ. ಸಾರ್ವಜನಿಕರು ಅಷ್ಟೇ, ಆ ರೀತಿ ಏನಾದರೂ ಯಾರಾದರೂ ಒತ್ತಡ ಮಾಡಿದ್ರೆ ಖಂಡಿತ ಅದನ್ನ ಗಮನಕ್ಕೆ ತರಬೇಕಾಗುತ್ತೆ. ನಾನು ಅದಕ್ಕೆ ಯಾವ ರೀತಿ ಒಂದು ವ್ಯವಸ್ಥೆ ಮಾಡಬೇಕು, ಯಾರು ಗಮನಕ್ಕೆ ತರಬೇಕು ಅಂತಕ್ಕಂಥದ್ದನ್ನು ಸ್ವಲ್ಪ ಆಲೋಚನೆ ಮಾಡಿ ಒಂದು ಯಾವ ನಂಬರ್ಗೆ ಫೋನ್ ಮಾಡಬೇಕು, ಯಾವ ರೀತಿ ದೂರು ಕೊಡಬೇಕು, ಯಾರಾದರೂ ಹಣ ಕೇಳಿದ್ರೆ ಅಂತೇಳಿ ಅದಕ್ಕೊಂದು ವ್ಯವಸ್ಥೆಯನ್ನು ಮಾಡುವಂಥದ್ದಕ್ಕೆ ಆಲೋಚನೆ ಮಾಡಿ ಮಾಡ್ತೀವಿ.
ಮತ್ತೆ ಸರ್.